ಏನು ಚಿದು ಇದು ಈ ಥರ ಇದೆ?
ಬಹುಶಃ ಇದು ನಾವು ಬಿದಿರು ಸಸ್ಯವನ್ನು ನೋಡಿರ್ತೀರಿ.
ಹ್ಞೂ.
ಬಿದಿರು ಇದರಲ್ಲಿ ಅಕ್ಕಿ ಬಿಡೋವಂಥದ್ದು ಒಂದು ದೊಡ್ಡ ವಿಚಾರ. ಯಾಕೆ ಅಂತಂದರೆ ಅದು ಜೀವಿತಾವಧಿಯಲ್ಲಿ ಒಂದ್ಸಲಿ ಬಿಡುತ್ತೆ, ಅದು ತುಂಬ ವಿಶೇಷವಾದಂಥ ವಿಚಾರ.
ಹ್ಞೂ.
ಆದರೆ ಇದ್ರದ್ದು ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಬೇಕು ಅಂತಂದರೆ, ಬಹುಶಃ ಹಿಂದೆ ಇವಾಗೇನು ನಾವು ಕೋವಿಡು ಈ ಥರದ ದೊಡ್ಡ ದೊಡ್ಡ ಮಹಾಮಾರಿ ಕಾಯಿಲೆಗಳು ಇಡೀ ಪ್ರಪಂಚವೇ ತಲ್ಲಣ ಆಗುವಂಥ ಏನು ಕೋವಿಡನ್ನು ನೋಡಿದ್ರಿ ನಾವು, ಇದಕ್ಕಿಂತ ಮುಂಚೆನೂ ಆ ಥರದ ದೊಡ್ಡ ಕಾಯಿಲೆಗಳು ಇತ್ತು ಪರಿಸರದಲ್ಲಿ.
ಹ್ಞೂ. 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 ಹ್ಞೂ ಹ್ಞೂ.
ನಾವು ಹಿಂದೆ ನಮ್ಮ ಹಿರಿಯರು ಅದನ್ನು ನೋಡಿದ್ದಾರೆ. ಏನಪ್ಪ ಅಂತಂದರೆ, ಈ ಬಿದಿರಕ್ಕಿ ಬಿತ್ತು ಅಂದರೆ ಜನ ಭಯ ಬೀಳೋರಂತೆ.
ಓ.
ಯಾಕೆ ಅಂತಂದರೆ ತುಂಬ ಮುಖ್ಯವಾಗಿ ಈ ಅಕ್ಕಿ ಏನಿದೆ ಅದು ತುಂಬ ಫಲವತ್ತಾದಂಥ ಅಕ್ಕಿ, ತುಂಬ ಒಳ್ಳೆ ಅದಕ್ಕೆ ಇದಿದೆ, ಮತ್ತು ಯಥೇಚ್ಛವಾಗಿ ಬಿಡುತ್ತೆ ಇಡೀ ಇದೆಲ್ಲ ಪೂರ್ತಿ.
ಹಾಂ ಹಾಂ.
ಅದನ್ನು ಏನು ಮಾಡ್ತವೆ ಈ ಇಲಿಗಳು ಮತ್ತು ಹೆಗ್ಗಣಗಳು ಏನು ಮಾಡ್ತವೆ, ಇದನ್ನೆಲ್ಲ ತೊಗೊಂಡೋಗಿ ಸ್ಟೋರೇಜ್ ಮಾಡಿಕೊಂಡು ಚೆನ್ನಾಗಿ ತಿಂದು ತನ್ನ ಸಂತಾನೋತ್ಪತ್ತಿಯನ್ನು ಹೆಚ್ಚು ದ್ವಿಗುಣಗೊಳಿಸ್ಕೊಂಡು ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿ ಬಹುಶಃ ಪ್ಲೇಗ್ ಅನ್ನೋ ಕಾಯಿಲೆಯನ್ನು ನಾವೆಲ್ಲರೂ ಕೇಳಿರ್ತೀರಿ.
ಓ. ಹಾಂ ಹಾಂ. ಓ. ಹಾಂ, ಹೌದು.
ಊರೂರೇ ಸ್ಮಶಾನ ಆಗ್ಬಿಟ್ಟಿದ್ದಾವೆ ಪ್ಲೇಗ್ ಅನ್ನೋ ಕಾಯಿಲೆಯಲ್ಲಿ. ಅಂದರೆ ಅಷ್ಟು ದೊಡ್ಡ ಮಟ್ಟದ ಎಫೆಕ್ಟ್ ಆಗ್ತಿತ್ತು.
ಹ್ಞೂ. ಓ.
ಇವುಗಳು ಇದರಿಂದ ಆ ಕಾಯಿಲೆಗಳು ಹೆಚ್ಚಾಗಿ ಆ ಸೀಸನಲ್ಲಿ ಕಂಡು ಬರೋದು ಅಂತ.
ಹ್ಞೂ ಹ್ಞೂ.
ಹಾಗಾಗಿ ಇದಕ್ಕೆ ಭಯ ಬೀಳೋರು ಜನ.
ಓ.
ಬಿದಿರು ಹೂವು ಬೀಳ್ತಿದೆ ಅಂದರೆ ಭಯ ಆಗದಂತೆ ಜನಗಳಿಗೆ.
ಹಾಂ ಹಾಂ ಹಾಂ.
ಬಹುಶಃ ಅದನ್ನು ತಡೆಗಟ್ತಿದ್ದಂಥವು. ನಾವು ಯಾಕೆ ಪಕ್ಷಿಗಳ ಬಗ್ಗೆ ತುಂಬ ಮುಖ್ಯವಾಗಿ ಗೌರವ ಕೊಡಬೇಕು ಮತ್ತು ಅವುಗಳು ಯಾಕೆ ನಮಗೆ ತುಂಬ ಮುಖ್ಯ ಅಂದರೆ, ಈ ಥರದ ಮಹಾಮಾರಿ ಕಾಯಿಲೆಗಳು ಹರಡ್ದಿರೋಂಗೆ ತಡೆಗಟ್ತಿದ್ದಿದ್ದು ಈ ಹಾವು, ಗೂಬೆ, ಕಾಗೆ, ಹದ್ದು, ಈ ಥರವು ಈ ಥರದ್ದು ಏನು ಈ ಇಲಿಗಳನ್ನು ಅದರ ಮುಂಗ್ಸಿ ಇರ್ಬೋದು, ಇವೆಲ್ಲನೂ ಅವುಗಳನ್ನ ಸಂತತಿನ ಜಾಸ್ತಿ ಆಗದಿರಂಗೆ ಕಂಟ್ರೋಲಿಂಗಲ್ಲಿ ಇಟ್ಟಿದ್ದವು ಇವು.
ಹ್ಞೂ ಹ್ಞೂ. ಹಾಂ. ಹದ್ದು. ಮುಂಗುಸಿ. ಹಾಂ.
ನಾವು ಇವಾಗ ಕಾಗೆ ಏನಕ್ಕೆ ಉಪಯೋಗ ಅಂತ ನಾವು ಸುಮ್ಮನೆ ಬೇಜವಾಬ್ದಾರಿಯಾಗಿ ನೋಡ್ತಿರೋದನ್ನು.
ಹ್ಞೂ. ಹಾಂ
ಆದರೆ ಅದು ಸತ್ತಿರೋ ಹೆಗ್ಗಣಗಳನ್ನ ತಿಂದು ಖಾಲಿ ಮಾಡಿಲ್ಲ ಅಂದರೆ ಅದರಿಂದ ಆಗುವಂಥ ರೋಗಗಳಿದಾವಲ್ಲ ಹರಡುವಂಥದ್ದು, ಊರೂರನ್ನೇ ಸ್ಮಶಾನ ಮಾಡುತ್ತೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅಂದರೆ ಅಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಈ ಹಾವು ಇನ್ನೊಂದು ಮತ್ತೊಂದು ಎಲ್ಲವೂ ಮಾಡ್ತಿದ್ದಾವೆ.
ಹೌದು.
ಹಾಗಾಗಿ ಈ ಬಿದಿರಿನ ಬಗ್ಗೆ ಮಾತಾಡುವಾಗ ಈ ಥರದೊಂದು ಈ ವಿಚಾರನ ಹೇಳಲೇಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಾನು ಈ ವಿಚಾರನ ಪ್ರಸ್ತಾಪ ಮಾಡಿದೆ.
ಹ್ಞೂ ಹ್ಞೂ
ಬಹುಶಃ ಇದು ಬಳಸ್ತಾರೆ, ತುಂಬ ಒಳ್ಳೆಯ ಹಕ್ಕಿ ಸಹ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಅಪರೂಪಕ್ಕೆ ಸಿಗೋ ಅಂಥದ್ದು.
ಹ್ಞೂ ಹ್ಞೂ
ಅದನ್ನು ಟೇಸ್ಟ್ ಮಾಡಿದ್ರೇ ಗೊತ್ತಾಗುತ್ತೆ ಅದರ ವಿಚಾರ ಏನು ಮತ್ತು ಅದರ ಏನು ಟೇಸ್ಟ್ ಏನಿದೆ, ಅದನ್ನು ಆನಂದಿಸಿದವ್ರಿಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ. ಅಲ್ಲ, ಇದು ಅಕ್ಕಿ ಹಾರ್ವೆಸ್ಟ್ ಮಾಡೋದೇ ತುಂಬ ಕಷ್ಟ ಅನಿಸುತ್ತೆ ಚಿದು.
ಹೌದೌದು, ಯಾಕಂದರೆ ತುಂಬ ದೊಡ್ಡ ಬೇಲಿ ಇದು ಬಿದಿರು ಅಂದ್ರೇ, ಅದ್ರ ನಡುವೆ ಅದನ್ನು ಹಾರ್ವೆಸ್ಟ್ ಮಾಡಿ ಅದನ್ನು ಕಲೆಕ್ಟ್ ಮಾಡಿ ಪ್ರೋಸೆಸ್ ಮಾಡಿ ಅಕ್ಕಿಯಾಗಿ ತೊಗೊಂಬರೋದಿದೆಯಲ್ಲ, ಬಹುಶಃ ಅದು ನಾವೆಲ್ಲದರಲ್ಲೂ ಆ ಶ್ರಮ ಇದೆ.
ನೋಡಿ ಹೆಂಗಿದೆ ನೋಡಿ ಇದು. ಹ್ಞೂ. ಹ್ಞೂ
ಬಹುಶಃ ನಾವು ಭತ್ತ ತಿನ್ನಬೇಕು ಅಂದರೆ, ಇವಾಗ ಅಕ್ಕಿ ತಿಂತಿದ್ದೀರಿ ಅಂದರು, ಅನ್ನ ತಿಂತಿದ್ದೀರಿ ಅಂದರು, ಅದ್ರ ಹಿಂದೆ ಇರೋ ಪ್ರೋಸೆಸ್ ಇದೆಯಲ್ಲ, ನಾವು ಬೆಳೆದ್ರೂ ಅದರದ್ದೇ ಆದಂಥ ಪ್ರೋಸೆಸ್ನ ಮಾಡಬೇಕು.
ಹ್ಞೂ ಹ್ಞೂ
ಹಾಗೆ ಇದಕ್ಕೂ ತುಂಬ ದೊಡ್ಡ ಮಟ್ಟದ ಪ್ರೋಸೆಸ್ ಇದೆ. ಬಹುಶಃ ಅವಾಗ ಅದಕ್ಕಷ್ಟೇ ಮಹತ್ವ ಕೊಡ್ತಿದ್ರು, ಅಷ್ಟು ಕಷ್ಟ ಇದ್ರೂ.
ಹ್ಞೂ ಹ್ಞೂ
ಬಹುಶಃ ನಮ್ಮವರೆಲ್ಲ ತುಂಬ ವಿಶೇಷ ಸಂಗತಿ ಏನು ಅಂತಂದರೆ, ಸೈನೈಡ್ನು ತೆಗೆದು ಅಡುಗೆ ಮಾಡೋ ಅಂಥ ತಾಕತ್ತಿರೋದು ಹೆಣ್ಮಕ್ಳಿಗೆ ಅಡುಗೆ ಮನೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇವಾಗ ನಾವು ಬಿದಿರು ಕಳ್ಳೆ ಇದೆಯಲ್ಲ, ಅದು ಬಿದಿರು ಕಳೆ ತುಂಬ ಪಾಯ್ಸನ್ ಅದು.
ಹ್ಞೂ ಹ್ಞೂ. ಹೌದು
ಅದನ್ನು ಪ್ರೋಸೆಸ್ ಮಾಡಿ ಅಡುಗೆ ಮಾಡೋದಿದೆಯಲ್ಲ, ಅದು ತುಂಬ ದೊಡ್ಡ ರಿಸ್ಕಿ ಕೆಲಸ. ಅದನ್ನು ಅವರು ನಿಜವಾಗೂ ಯಾವ ವಿಜ್ಞಾನಿಗಳಿಗೂ ಕಮ್ಮಿ ಅಲ್ಲ.
ಹೌದು ಹೌದು ಹೌದು.
ಅದನ್ನು ಸಗ್ರಿಗೇಷನ್ ಮಾಡಿ ಅದನ್ನು ಆಹಾರವಾಗಿ ಅದರ ಬೇಕಾಗಿರುವಂಥದ್ದನ್ನ ಮಾತ್ರ ನಮಗೆ ತಗೊಂಡು ಆ ಸೈನೈಡ್ ಅಂಶವನ್ನು ತೆಗೆಯುವಷ್ಟು ಕಲೆ ಇದ್ದಿದ್ದು ಹೆಣ್ಮಕ್ಳಿಗೆ.
ಹ್ಞೂ
ಅದೇ ರೀತಿ ಈ ಅಕ್ಕಿಯನ್ನು ಹಾರ್ವೆಸ್ಟ್ ಮಾಡಿ ಅದನ್ನು ಬಳಸೋದಿದೆಯಲ್ಲ, ಎರಡೂ ಒಂದು ತಂತ್ರಗಾರಿಕೆ ಅಂತಲೇ ನನಗನ್ಸುತ್ತೆ.
ಹ್ಞೂ. ಹೌದು, ನೋಡಿ ಹೆಂಗಿದೆ. ನಮಗೆ ಬೆರಳಕ್ಕಿ ಯಾವ ರೀತಿಯಿಂದನೂ ತೆಗಿಯೋಕ್ಕಾಗಲ್ಲ ಇದನ್ನ.
ಹೌದು
ಏನು ತೆಗಿಯೋ ಪ್ರಯತ್ನ ಮಾಡ್ತೀಯಾ?
ಹೌದು.
ಒಂದು ಅಕ್ಕಿ ತೋರ್ಸೋಕ್ಕಾಗುತ್ತಾ?
ಇದಿನ್ನೂ ಬಲಿಬೇಕು ಒಂದು ಸ್ವಲ್ಪ.
ಹ್ಞೂ ಹ್ಞೂ.
ಇನ್ನೂ ಅಕ್ಕಿ ಇದಾಗಿಲ್ಲ, ಹಾಲು ಕಟ್ತಾ ಇದೆ.
ಓ, ಹಾಲು. Okay okay.
ಇನ್ನು ಹಾಲು ಕಟ್ಟೋ ಪ್ರೋಸೆಸ್ಸಲ್ಲಿದೆ ಅದು.
ಹ್ಞೂ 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 ಹ್ಞೂ. ಓಕೆ, ಜೇನೆಲ್ಲ ತುಂಬ ಸುತ್ತಕೊಂಡು ಎಲ್ಲ ಹಾರಾಡ್ತಾ ಇದ್ದಾವೆ.
ಹೌದು, ಒಳ್ಳೆ ಮಕರಂದ ಈ ಟೈಮಲ್ಲಿ ಅವುಗಳಿಗೆ ಹಬ್ಬ, ಜೇನುಗಳಿಗೆ.
ಓಕೆ ಓಕೆ. ಹಾಂ, ಇದೆಲ್ಲ ಅದೇ ಹಾಲು ಕಟ್ಟೋ ಟೈಮು, ಹಾಗಾಗಿ ಜೇನು ಬಂದಿದೆ.